Welcome back to my YouTube channel. ಇವಾಗ ನಮ್ಮ ಅತ್ತೆ ಮತ್ತೆ ಅಕ್ಕ ಇಬ್ರು ಚಾಲೆಂಜಲ್ಲಿದ್ದಾರೆ. ಯಾರು ಹತ್ತತ್ತು ಪೂರಿ ತಿಂತಾರೆ ಅವರಿಗೆ ಹಂಡ್ರೆಡ್ ರುಪೀಸ್ ಒಂದು ಮಿನಿಟಲ್ಲಿ. ಹ್ಞೂ ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಎಷ್ಟು ಒಂದ್ ನಿಮಿಷನಾ? ಇರ್ಮ, ಇನ್ನ ಸ್ಟಾರ್ಟ್ ಇಲ್ಲ, ಇರಮ್ಮ.
ಟೈಮರ್ ಆನ್ ಮಾಡ್ತಾ ಇದ್ದೀನಿ, ಒಂದು ನಿಮಿಷ.
ಇನ್ನೂ ಇಲ್ಲ, ಇನ್ನೂ ಇಲ್ಲ. ಓಪ ಇದ್ ಮಾಡ್ಬಿಟ್ಟವ್ರೆ.
ಹಾಂ, ರೆಡಿನಾ?
ಹಾ,
ಆನ್ ಮಾಡ್ತಿದ್ದೀನಿ. ಹಾಂ, ಸ್ಟಾರ್ಟ್. ಬೇಗ ಬೇಗ ಬೇಗ. ಒಂದು, ರೂಪಕ್ಕಂದು ಎರಡು, ಅಮ್ಮದ ಎರಡು, ಬೇಗ ಬೇಗ. ಮೂರು, ರೂಪಕ್ಕದ್ ಮೂರು. ಹಾಂ ಅಮ್ಮ ಬೇಗ ಬೇಗ. ಹಾಂ, ಅಮ್ಮದ್ ಮೂರು,
ಇದು ತುಂಬಿಸ್ಕೊಂಡು ತಿನ್ಬೇಕು.
ಬೇಗ ಬೇಗ. ನಾಲ್ಕು ರೂಪಕ್ಕ, ನಾಲ್ಕು, ಅಮ್ಮದ್ ನಾಲ್ಕು. ಐದು ರೂಪಕ್ಕ, ಬೇಗ. ಐದು. ಆರನೇದು, ಆರನೇದು ರೂಪಕ್ಕ, ಅಮ್ಮ ಐದು.
ಹ್ಮ್ ಹ್ಮ್
ಯಾರು? ಬೇಗ ಬೇಗ. ಏಳು ಆಯ್ತು, ಏಳು. ಎಂಟು. ಅಮ್ಮ ಬೇಗ, ಇನ್ನೆರಡೈತೆ ತಿನ್ಬಿಡ್ರಿ, ಅವ್ರದ್ದು ಮುಗ್ದೆ ಹೋಯ್ತು. ಬೇಗ, ಹಂಗೆ ಹಂಗೆ ತಿಂದ್ರಿ ಪರವಾಗಿಲ್ಲ, ಬೇಗ ಬೇಗ. ಹೆಂಗೋ ಬೇಗ ಆಗ್ಬೇಕು ಅಷ್ಟೇ. ಗೋ, ಮುಗೀತು. ಕರೆಕ್ಟ್ ಒಂದು ನಿಮಿಷಕ್ಕೆ ರೂಪಕ್ಕ ವಿನ್. ಹ್ಮ್ ಇನ್ನೊಂದೈತೆ, ತಿನ್ಬಿಡ್ರಿ. ಒಂದು ನಿಮಿಷ.
ಲಕ್ಷ್ಮಿ, ನೀರಲ್ಲಕ್ಕ ನೀನ್ ಕೊಡ್ಬೇಕು. ನೀನ್ ತಾನೇ ವಿಡಿಯೋ ಮಾಡ್ತೀಯ, ಚಾಲೆಂಜ್ ಮಾಡ್ತೀಯ ಅಂತ.
ಹಾಂ ಕೊಡ್ತೀನಿ. ಹಾಂ, ಅಗಸ್ಯ ಅಮ್ಮ ಗೆಲ್ತಾವ ನೂರು ರೂಪಾಯಿ.
ಹೇ,
ಇವಾಗ ಪಾನಿಪುರಿ ಚಾಲೆಂಜಲ್ಲಿ ರೂಪಕ್ಕ ಎರಡು ಸಲಿನೂ ವಿನ್ ಆದ್ರು. ಅವರು ಎಕ್ಸ್ಪೀರಿಯನ್ಸ್ ಕೇಳೋಣ ಬನ್ನಿ, ಹೆಂಗಿತ್ತು?
ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿತ್ತು.
ಹಾಂ
ಎರಡ್ ಸಲನೂ ನಾನೇ ವಿನ್ ಆಗಿದ್ದು. ಒಂದ್ಸಲ ಮ್ಯಾಟ್ ಲಿಪ್ಸ್ಟಿಕ್ಕು, ಇನ್ನೊಂದ್ಸಲ ಹಂಡ್ರೆಡ್ ರುಪೀಸು. ಚೆನ್ನಾಗೇನೋ ಇತ್ತು, ತಿನ್ನಕ್ ತಿಂದ್ಬಿಟ್ಟೆ. ಅದು ನಾನೇ ಮೂವತ್ತು ಪೂರಿ ತಿಂದಿರೋದು. ಎರಡು ಚಾಲೆಂಜಲ್ಲೂ ನಾನೇ ವಿನ್ ಆಗಿರೋದು.
ಹಾಂ, ಬಾಯ್ ಎಕ್ಸ್ಪೀರಿಯನ್ಸ್
ಬಾಯಿ ಮೇಲೆಲ್ಲ ಒಂಥರ ಉರಿ ಆಗ್ತಿದೆ. ಅದು ಸ್ಪೀಡಾಗಿ ಎಷ್ಟು ತಿಂದ್ರು ಆ ಸ್ಪೀಡಾಗಿ ತಿಂತೀವಲ್ಲ, ತಿಂದಂಗೆ ಅನ್ಸಲ್ಲ. ನಿಧಾನವಾಗಿ ಕುತ್ಕೊಂಡು ಒಂದ್ ಎರಡು ಪೂರಿ ತಿಂದ್ರೂ ಸಾಕು ಅನ್ಸುತ್ತೆ. ಸ್ಪೀಡಾಗಿ ನಾವು ಮೂವತ್ತು ಪೂರಿ ತಿಂದ್ರೂ ತಿಂದಂಗೆ ಅನ್ನಿಸ್ತಾ ಇಲ್ಲ. ಅಂದ್ರೆ ಆ ಸ್ಪೀಡಾಗಿ ತಿಂತೀವಲ್ಲ, ಅಷ್ಟೊಂದು ಟೇಸ್ಟ್ ಗೊತ್ತಾಗಲ್ಲ. ಚಾಲೆಂಜಲ್ಲಿ ವಿನ್ ಆಗ್ಬೇಕನ್ನೋದು ಅಷ್ಟೇ ಮೈಂಡಲ್ಲಿರುತ್ತೆ. ಸೊ ಹಂಗಾಗಿ ನಾನು ಚಾಲೆಂಜಲ್ಲಿ ವಿನ್ ಆಗಿದ್ದೀನಿ, ಅದು ಎರಡರಲ್ಲಿ.
ಎರಡರಲ್ಲಿ ನಾವು ಒಂದರಲ್ಲೇ ತಿನ್ನೋ ಹೊತ್ತಿಗೆ ಮೇಲ್ಗಡೆ ಎಲ್ಲ ಒಳ್ಳೆ ಬರ್ನಿಂಗ್ ಸೆನ್ಸೇಷನ್ ಥರ ಆಗ್ತೈತೆ. ಪಾನಿ ಬುಡ್ಡೆದಲ್ಲಿ ಅದು ಜಾಸ್ತಿ ಉರಿ ಇರುತ್ತೆ.
ಹೌದು,
ಹೆಂಗೋ ಒಂದಿನದ ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು ನಮ್ಮದು. ಇದು ಫಸ್ಟ್ ಚಾಲೆಂಜು. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thanks for watching video. Next video.
Bye.